ಹಾಯ್, ಏನಪ್ಪ ಇವತ್ತು ಇವ್ರ ಮನೇಲಿ ಏನಾದರೂ ಹಬ್ಬನಾ ಅಂತ ಯೋಚನೆ ಮಾಡ್ತಿದ್ರಾ? ಇವತ್ತು ಹಬ್ಬನೂ ಅಲ್ಲ, ಏನೂ ಅಲ್ಲ, ಸುಮ್ಮನೆ ಹಬ್ಬದ ಥರ ಏನೇನೋ ವೆರೈಟಿಯಾಗಿ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ವೆರೈಟಿಯಾಗಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತಿನ ಅಡುಗೆಗಳೆಲ್ಲವೂ ಸೂಪರ್. ಅಯ್ಯೋ ಸಾರಿ, ಅಡುಗೆ ಅಲ್ಲ, ತಿಂಡಿಗಳು, ವೆರೈಟಿ ವೆರೈಟಿ ತಿಂಡಿಗಳು ತುಂಬಾ ಚೆನ್ನಾಗಿದೆ. ಒಂದೊಂದು ತಿಂಡಿನೂ ಅಲ್ಟಿಮೇಟಾಗಿದೆ, ಸೂಪರಾಗಿದೆ. ಹಾಯ್, ನಮಸ್ತೆ, welcome back to Pruthvi's family. ನಾನು ನಿಮ್ಮ ಪೃಥ್ವಿ ಸುನೀಲ್. ಇವತ್ತು ಬೆಳಗ್ಗೆ ಎದ್ದು ನಮ್ಮದು ಡೈಲಿ ರೊಟೀನ್ ಏನಿದೆ ಅದೆಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಮುಖ ತೊಳೆಯೋದು, ನಾವು ರೆಡಿಯಾಗೋದು, ನೀರು ಕಾಯಿಸೋದು, ನೀರು ಕಾಯಿಸಿ ಕುಡಿದು ಮಕ್ಕಳನ್ನ ಮನೆಯವ್ರನ್ನೆಲ್ಲರನ್ನೂ ಏಳ್ಸೋದು, ನಂತರ ಬಂದು ರಂಗೋಲಿ ಹಾಕೋದು, ಇದೇ ನಮ್ಮ ಬೆಳಗಿನ ರೊಟೀನ್ ಆಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ವಾಕ್ ಹೋಗೋದು ಇದೆಲ್ಲ ಇರುತ್ತೆ. ಅದ್ರ ಜೊತೆ ಸ್ವಲ್ಪ ನಿನ್ನೆ ನೈಟು ಅನ್ನ ಕೂಡ ಮಿಕ್ಬಿಟ್ಟಿತ್ತು, ತುಂಬಾ ಅನ್ನ ಉಳ್ಕೊಂಬಿಟ್ಟಿತ್ತು. ಏನು ಮಾಡಬೇಕಪ್ಪ ಅಂತ ನಾನು ರಂಗೋಲಿ ಹಾಕ್ಕೊಂಡು ಹಾಕ್ಕೊಂಡೇ ಯೋಚನೆ ಮಾಡಿದೆ. ನೈಟು ಕೇಳಿದೆ ನಮ್ಮನೆಯವ್ರಿಗೆ, ಏನು ಮಾಡೋದು ಎಷ್ಟೊಂದು ಅನ್ನ ಉಳ್ದಿದೆಯಲ್ಲ ಅಂತ. ಅವರಿದ್ದರು ಪೊಂಗಲ್ ಮಾಡಪ್ಪ ಅಂತ ಅಂದರು. ಪೊಂಗಲ್ ಮಾಡೋಣ ಅಂತಂದರೆ ನನ್ನ ಮಕ್ಕಳು ಪೊಂಗಲ್ ಅಂತ ಹೆಸ್ರು ಕೇಳ್ತಿದ್ದಂಗೆ ಅಮ್ಮ ಪೊಂಗಲ್ ಅಂತೂ ಬೇಡವೇ ಬೇಡ ಅಂತ ಕೈ ಮುಗಿದುಬಿಟ್ರು ಇಬ್ಬರೂ. ಸರಿ ಏನು ಮಾಡಪ್ಪ ಅಂತ ಮತ್ತೆ ಯೋಚನೆ ಮಾಡಿದೆ. ಅವ್ರನ್ನೇ ಕೇಳಿದೆ ಏನು ಮಾಡಿದ್ರಪ್ಪ ಅಂತ. ಮಗಳು ಹೇಳಿದ್ರು ಮೊಸರನ್ನ ಮಾಡಮ್ಮ ಅಂತ ಹೇಳಿದ್ಲು, ಮಗ ಬೆಲ್ಲದನ್ನ ಮಾಡಮ್ಮ ಅಂತ ಅಂದರು. ಸರಿ ಈಗ ಬೆಳಗ್ಗೆ ತಿನ್ಕೊಂಡು ಹೋಗ್ತಾರೆ, ಸ್ಕೂಲಿಗೆ ಏನು ಕೊಟ್ಟು ಕಳ್ಸೋಣ ಅಂದ್ಕೊಂಡೆ. ಪುಳಿಯೋಗರೆ ಮಾಡಿಬಿಡಿ ಸ್ಕೂಲಿಗೆ ಅಂತಂದರು. ಓಕೆ ಅಂದ್ಕೊಂಡು ನಾನು ಸರಿ ಇದನ್ನೇ ಮಾಡೋಣ ಅಂದ್ಕೊಂಡು ಅನ್ನನ ಡಿವೈಡ್ ಮಾಡಿಕೊಂಡೆ. ಸ್ವಲ್ಪ ಬೆಲ್ಲದನ್ನ ಮಾಡೋಣ ಅಂತ, ಸ್ವಲ್ಪ ಮೊಸರನ್ನ ಮಾಡೋಣ ಅಂತ, ಮತ್ತು ಸ್ಕೂಲಿಗೆ ಕೊಟ್ಟು ಕಳಿಸ್ಬೇಕಲ್ಲ, ಹಾಗಾಗಿ ಫ್ರೆಶ್ಶಾಗಿ ಅನ್ನ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೆಲ್ಲದನ್ನ ಮಾಡೋದಕ್ಕೆ ನಾನು ಆ ಕುಕ್ಕರ್ಗೆ ಅನ್ನ ಸೇರಿಸ್ಕೊಂಡಿದ್ದೀನಿ. ಮತ್ತು ಆ ಅನ್ನಕ್ಕೇ ಇಲ್ಲಿ ಫ್ರೆಶ್ ಆಗಿರೋ ಹಾಲನ್ನ ತೊಗೊಂಡಿದ್ದೀನಿ. ಕಾಯಿಸಿರೋ ಹಾಲೆಲ್ಲ, ಫ್ರೆಶ್ ಆಗಿರೋಂಥ ಹಾಲನ್ನ ಹಾಕ್ಕೊಂಡು ಒಂದು ಲೋಟ, ಅದಕ್ಕೆ ಒಂದು 2 ಪಟ್ಟಷ್ಟು ನೀರನ್ನು ಸೇರಿಸ್ಕೋಬೇಕು. ಅನ್ನ ತುಂಬ ಸ್ಮೂತಾಗಿ ಬೇಯಬೇಕು. ಹಾಗಾಗಿ ಇಲ್ಲಿ ಒಂದು ಲೋಟ ಹಾಲನ್ನು ಸೇರಿಸ್ಕೊಂಡು 2 ಲೋಟದಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೀರನ್ನು ಸೇರಿಸ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸ್ಕೋಬೇಕು. ಈ ರೀತಿ ಮಾಡ್ಕೊಂಡು ನೋಡಿ ಹೆಂಗಿರುತ್ತೆ ಗೊತ್ತಾ ಬೆಲ್ಲದನ್ನ, ಅಯ್ಯೋ ದೇವರೇ ಸೂಪರಾಗಿರುತ್ತೆ. ನೀವು ಒಂದ್ಸತಿ ತಿಂದ್ಬಿಟ್ರೆ ಇನ್ನೊಂದ್ಸರಿ ಮಾಡ್ಕೋಬೇಕು, ಮಾಡ್ಕೊಂಡು ತಿಂತಾ ಇರಬೇಕು ತಿಂತಾ ಇರಬೇಕು ಅಂತಾರೆ. ನಿಮ್ಮ ಮನೇಲಿ ನೀವೇನಾದರೂ ನಿಮ್ಮ ಮಕ್ಕಳಿಗಾಗಲಿ ನಿಮ್ಮ ಮನೆಯವ್ರಿಗಾಗಲಿ ಮಾಡಿಕೊಟ್ಬಿಟ್ರೆ ಇನ್ನೊಂದ್ಸರಿ ಮಾಡಮ್ಮ ಇನ್ನೊಂದ್ಸರಿ ಮಾಡಮ್ಮ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸರಿ ಅಂತ ಹೇಳಿ ಈಗ ಮುಚ್ಚಳ ಮುಚ್ಚಿ ಒಂದೆರಡು ವಿಷಲ್ ಬರ್ಸ್ಕೊಳ್ಳೋಣ ಅಂತ ಇಟ್ಟಿದ್ನಿ. ನಂತರ ಇನ್ನೊಂದು ಕುಕ್ಕರಲ್ಲಿ ಮೊಸರನ್ನ ಮಾಡೋಣ ಅಂದ್ಬಿಟ್ಟು ಅದಕ್ಕೂ ಸ್ವಲ್ಪ ನೀರನ್ನ ಸೇರಿಸಿ ಇಟ್ಟಿದ್ದೀನಿ. ನೋಡಿ, 2 ಕುಕ್ಕರ್ಲು ಸ್ವಲ್ಪ ಅನ್ನನ ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ.
ನಂತರ ಅನ್ನ ವಿಶಿಲ್ ಬಂದರೆ ಹಾಲು ಹಾಕಿದ್ದೀನಲ್ಲ, ಹಾಲು ಸ್ಟವ್ ಎಲ್ಲ ಆಗಿ ಉಕ್ಕಿ ಸ್ಟವ್ ಎಲ್ಲ ಗಲೀಜಾಗುತ್ತೆ ಅಂತೇಳಿ ಆ ಕುಕ್ಕರ್ಗೆ ಬಟ್ಟೆನೂ ಕೂಡ ಸುತ್ತಿಟ್ಟಿದ್ದೀನಿ. ಈಗ ನೆಕ್ಸ್ಟು ಈ ಕಡೆ ಪಕ್ಕದಲ್ಲಿ ಸಾಂಬಾರು ಕುದೀತೈತೆ. ಅಮ್ಮಂಗೆ ಇವತ್ತು ಮುದ್ದೆ ಫಿಕ್ಸು, ಬೆಳಗ್ಗೆನೇ ಅಮ್ಮಂಗೆ ಮುದ್ದೆ ಫಿಕ್ಸು. ರೊಟ್ಟಿ ಏನು ಮಾಡೋಕ್ಕಾಗಲ್ಲ, ಅನ್ನ ಇದೆ, ಅನ್ನ ಎಲ್ಲ ಉಳಿದಿದೆ, ಸುಮ್ಮನೆ ಅದೆಲ್ಲ ವೇಸ್ಟ್ ಆಗುತ್ತೆ. ಈಗ ರೊಟ್ಟಿ ಮಾಡೋಕ್ಕಾಗಲ್ಲ, ಅಮ್ಮಂಗೆ ಬೆಳಗ್ಗೆನೇ ಮುದ್ದೆ ಮಾಡಿಬಿಡ್ತೀನಿ. ಈಗ ನೋಡಿ ಈ ಕಡೆ ಕುಕ್ಕರ್ ಕೂಡ ವಿಶಿಲ್ ಬಂತು. ನಾನು ಹಂಗೆ ಆಗಿ ಬಟ್ಟೆ ಈ ಥರ ಸುತ್ತಿಲ್ಲ ಅಂತ ಅಂದಿದ್ರೆ ಹಾಲೆಲ್ಲ ಉಕ್ಕಿ ಕೆಳಗಡೆ ಸ್ಟವ್ ಎಲ್ಲ ಗಲೀಜಾಗಿ ಹೋಗೋದು. ಮತ್ತು ಅದನ್ನು ಬೇರೆ ಕ್ಲೀನ್ ಮಾಡ್ಕೊಂಡು ಕೂರೋ ಕೆಲಸ. ಬೆಳಗ್ಗೆ ಹೊತ್ತು ಈ ತಲೆನೋವೇ ಬೇಡ ಅಂತ ಹೇಳ್ಬಿಟ್ಟು ಈ ಥರ ಬಟ್ಟೆ ಸುತ್ತಬಿಟ್ಟೆ. ಹಿಂಗೆ ಬಟ್ಟೆ ಸುತ್ತೋದ್ರಿಂದ ಬೇಳೆ ಬೇಯಿಸ್ಬೇಕಾದ್ರಾಗಲಿ ಅಥವಾ ಬೇರೆ ಏನಾದರೂ ಅನ್ನಕ್ಕೆ ಇಟ್ಟಾಗಲೂ ಅಷ್ಟೇ, ಹೀಗೆ ಬಟ್ಟೆ ಸುತ್ತಿಡೋದ್ರಿಂದ ಅದು ಉಕ್ಕಿದ್ರೂ ಏನೂ ಆಗಲ್ಲ. ನೋಡಿ ಈ ಕಡೆ ಪುಳಿಯೋಗರೆಗೂ ಕೂಡ ಫ್ರೆಶ್ಶಾಗಿ ಅಕ್ಕಿ ಅನ್ನಕ್ಕೆ ಇಟ್ಟಿದ್ದೀನಿ. ಈ ಮೂರು ಕಡೆನೂ ಮೂರು ಒಲೆ ಮೇಲೂ ಅನ್ನನ ವಿಷಲ್ ಹೊಡಿಯೋಕೆ ಇಟ್ಕೊಂಡಿದ್ದೀನಿ, ಬೇಯ್ಸೋಕೆ ಇಟ್ಕೊಂಡಿದ್ದೀನಿ ಅದ್ರ ಜೊತೆ. ನಂತರ ಇಲ್ಲಿ ನಾನು ಬೆಲ್ಲನ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಲ್ಲನ ಕರ್ಗಕ್ಕಿಟ್ಟಿದ್ದೀನಿ. ನೀರು ಬಿಸಿಗಿಟ್ಟು ಬೆಲ್ಲ ಕರ್ಗಕ್ಕಿಟ್ಟಿದ್ದೀನಿ. ನಿಮಗೆ ಯಾವ ಅಳತೆಲಿ ಬೇಕು ಅಂದರೆ ಸ್ವೀಟು ಎಷ್ಟು ಬೇಕು ನೋಡಿಕೊಂಡು ನೀವು ಬೆಲ್ಲನ ಸೇರಿಸ್ಕೋಬೋದು. ಕೆಲವರು ಸಕ್ಕರೆಯಲ್ಲಿ ಮಾಡ್ಕೊಳ್ತಾರೆ, ಸಕ್ಕರೆಗಿನ್ನ ಬೆಲ್ಲದನ್ನ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಬೆಲ್ಲದನ್ನ ಅಂತೂ. ಇದು ಪಾಕ ತೆಗೆಸ್ಕೊಳ್ಳೋದು ಬೇಡ, ಜಸ್ಟು ಬೆಲ್ಲ ಕರಗಿದ್ರೆ ಸಾಕು. ನೋಡಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗ್ತು, ಕುಕ್ಕರ್ ಕೂಡ ವಿಷಲ್ ತಣ್ಣಗಾಯಿತು. ನೋಡಿ ಅನ್ನ ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿದೆ ಅನ್ನ ಅಂತೂ. ಆಮೇಲೆ ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅನ್ನ ಉದುದ್ರಾಗಿರಬಾರ್ದು, ಬೆಲ್ಲದನ್ನಕ್ಕೆ ಚೆನ್ನಾಗಿರಲ್ಲ, ಮೆತ್ತಗಿದ್ರೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸೂಪರಾಗಿ ಅಲ್ಟಿಮೇಟಾಗಿ ಬರುತ್ತೆ. ನಮ್ಮಲ್ಲಂತೂ ಬೆಲ್ಲದನ್ನ ಅಂದರೆ ಎಲ್ಲ ಫುಲ್ ಫಿದಾಗ್ಬಿಟ್ಟಿದ್ದಾರೆ, ಎಲ್ಲರೂ ಕೇಳ್ತಾರೆ ಬೆಲ್ಲದನ್ನ ಅಂದರೆ. ನಮ್ಮ ಅಮ್ಮನಿಂದ ಹಿಡಿದು ನಮ್ಮ ಮನೆಯವರು ಎಲ್ಲರೂ ಕೂಡ ತಿಂತಾರೆ. ನಮ್ಮನೆಯವ್ರು ಅಷ್ಟಾಗಿ ಸ್ವೀಟ್ ಅಂದರೆ ತಿನ್ನೋದೇ ಇಲ್ಲ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಬೆಲ್ಲದನ್ನಕ್ಕೆ ಅನ್ನ ಕೂಡ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಾಯಿತು. ನಂತರ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆನ ಕೊಡ್ಕೋಬೇಕು. ಒಗ್ಗರಣೆ ಅಂತಂದರೆ ಸಾಸಿವೆ ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಕೊಡ್ಕೊಳ್ಳೋದಲ್ಲ, ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋದು, ಇದೇ ಒಗ್ಗರಣೆ. ಈಗ ಒಲೆ ಮೇಲೆ ಪಾತ್ರೆ ಇಟ್ಕೊಂಡೆ, ಪಾತ್ರೆ ಬಿಸಿ ಆದ ನಂತರ ತುಪ್ಪನ ಸೇರಿಸ್ಕೊಂಡೆ. ತುಪ್ಪ ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ, ಟೇಸ್ಟ್ ಚೆನ್ನಾಗಬೇಕು ಅಂದರೆ ತುಪ್ಪ ಜಾಸ್ತಿ ಬೇಕಲ್ವಾ, ಸೊ ಹಾಗಾಗಿ ಸ್ವಲ್ಪ ತುಪ್ಪನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ತುಪ್ಪ ಬಿಸಿ ಆದಮೇಲೆ ಇಲ್ಲಿ ಗೋಡಂಬಿ ದ್ರಾಕ್ಷಿನ ಹುರ್ಕೋಬೇಕು. ಆದಷ್ಟು ಗಟ್ಟಿ ತಳ ಪಾತ್ರೆನ ಉಪಯೋಗಿಸ್ಬೇಕು, ಇಲ್ಲ ಅಂತಂದರೆ ತಳ ಹಿಡಿದು ಬಿಡುತ್ತೆ. ಈಗ ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೋತೀನಿ. ಆಮೇಲೆ ಸ್ವಲ್ಪ ಮೀಡಿಯಮ್ ಉರಿಲಿ ಹುರ್ಕೋಬೇಕು, ಬೇಯಿಸ್ಕೋಬೇಕು, ಇಲ್ಲ ಅಂತಂದರೆ ತಳ ಹಿಡಿದ್ಬಿಟ್ರೆ ಚೆನ್ನಾಗಿರಲ್ಲ.
ವಾಯ್ಸ್ ಬೇರೆ ಕೊಡ್ತಾಯಿದ್ದೀನಿ, ಫೋನ್ ಬೇರೆ ಬರ್ತಾವೆ, ಏನು ಮಾಡೋಣಪ್ಪ ತೆಗಿ, ಫೋನಿನ ಹಾವಳಿ ತಡ್ಕೊಳಕ್ಕಾಯ್ತಾ ಇಲ್ಲ. ವಾಯ್ಸ್ ಕೊಡೋಕೆ ಬಿಡ್ತಾಯಿಲ್ಲ. ಎಷ್ಟು ಸತಿ ಕಟ್ ಮಾಡೋಣ, ಕಟ್ ಮಾಡಿದ್ರು ಕಟ್ ಮಾಡಿದ್ರು ಫೋನ್ ಬಂದು ಸರಿ ಫೋನ್ ಮಾತಾಡಾಯಿತು. ಈಗ ಹುರ್ಕೊಳ್ಳೋಣ. ವಾಯ್ಸ್ ಓವರ್ ಕೊಡ್ತೀನಿ, ನಾನು ಕೊಟ್ಟಂಗೆ ನೀವು ಕೇಳಿಸ್ಕೊಳ್ತಾ ಹೋಗಿ. ಈಗ ಗೋಡಂಬಿ ದ್ರಾಕ್ಷಿ ಎಲ್ಲ ಕೂಡ ಹುರ್ಕೊಂಡಾಯ್ತು ನೋಡಿ. ತುಪ್ಪ ಘಮ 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 ಅಂತ ಇದೆ. ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೊಂಡಾಯಿತು. ಈಗ ಅದನ್ನು ಅದರೊಳಗಡೆ ನಾನು ಬೇಯಿಸ್ಕೊಂಡಂಥ ಅನ್ನನ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿರ್ತದೆ, ಡೈರೆಕ್ಟ್ ಇದ್ರೊಳಗಡೆ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಅದನ್ನ ಸಪ್ರೇಟಾಗಿ ಎತ್ತಿಟ್ಕೋಬೇಕು ಅನ್ನೋದೇನಿಲ್ಲ. ಈಗ ನೋಡಿ, ನಾನು ಬೇಯಿಸ್ಕೊಂಡಂಥ ಅನ್ನ ಎಲ್ಲನೂ ಪೂರ್ತಿ ಇದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಅನ್ನ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿಯೇ ಇರಬೇಕು, ಬೆಲ್ಲದ ಅನ್ನಕ್ಕಾಗಲಿ ಅಥವಾ ಮೊಸರನ್ನಕ್ಕಾಗಲಿ ಅನ್ನ ಈ ರೀತಿಯೇ ತುಂಬ ಮೆತ್ತಗಿರಬೇಕು. ಮೆತ್ತಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಯ್ಯೋ ಹೇಳೋಕ್ಕಾಗಲ್ಲ, ಮಾಡಿ ತಿಂದ್ರೇ ಗೊತ್ತಾಗೋದು, ಅಷ್ಟು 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 ಚೆನ್ನಾಗಿರುತ್ತೆ. ಇದೆಲ್ಲವನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಕರ್ಕೊಂಡು ಇಟ್ಕೊಂಡಿದ್ವಲ್ಲ ಬೆಲ್ಲದ, ಆ ಬೆಲ್ಲದ ರಸನ ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಬೆಲ್ಲದ ನೀರನ್ನ ಇದಕ್ಕೆ ಸೇರಿಸ್ಕೊಬೇಕು. ನಿಮಗೆ ಸ್ವೀಟ್ ಎಷ್ಟು ಬೇಕಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ಸ್ಟಾರ್ಟಿಂಗು ತೆಳುವಾಗಿರುತ್ತೆ, ಆಮೇಲೆ ಅನ್ನ ಬೇಯಬೇಕಲ್ಲ, ಅನ್ನ ಬೆಂದು ಬೆಂದು ಕೊನೆಗೆ ಗಟ್ಟಿಯಾಗುತ್ತೆ. ಆಮೇಲೆ ತಣ್ಣಗಾದ್ಮೇಲೆ ಪೂರ್ತಿ ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರು ಇದ್ದಂಗೆ ನೀರನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಏನಾಗಲ್ಲ. ತಣ್ಣಗಾದ್ಮೇಲೆ ಪೂರ್ತಿ ಗಟ್ಟಿಯಾಗ್ಬಿಡುತ್ತೆ. ಈಗ ಬೆಲ್ಲದ ನೀರನ್ನ ಸೇರಿಸ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ನನಗಂತೂ ಮೂಗು ಕಿತ್ಕೊಂಡು ಹೋಗ್ತಾಯಿದೆ, ಅಷ್ಟು ಘಮ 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 ಅಂತ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈಗ ಮುಚ್ಚಳ ಮುಚ್ಚಿ ಒಂದು ಕುದಿ ಬರೋವರೆಗೂ ಬಿಡಬೇಕು. ಕುದಿ ಬರ್ತದೆ, ಮನೆ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಈಗ ಫೈನಲ್ಲಾಗಿ ಇದಕ್ಕೆ ಏಲಕ್ಕಿ ಪುಡಿನ ಸೇರಿಸ್ಕೊಬಿಟ್ರೆ ಬೆಲ್ಲದನ್ನ ರೆಡಿ. ಸೂಪರ್ ಟೇಸ್ಟಿಯಾಗಿರೋಂಥ, ರುಚಿ ರುಚಿಯಾಗಿರೋಂಥ, ಸ್ವೀಟಾಗಿರೋಂಥ ಬೆಲ್ಲದನ್ನ ರೆಡಿ. ಎಷ್ಟು ಸ್ವೀಟಾಗೈತೆ ಗೊತ್ತಾ, ತುಂಬ ಸ್ವೀಟಾಗೈತೆ ನೋಡಿ. ಆಮೇಲೆ ತಳ ಕೂಡ ಒತ್ತುತ್ತೆ ಅಂತ ಹೇಳೋದ್ನಲ್ಲ, ನಾನು ಗಟ್ಟಿ ಪಾತ್ರೆ ಇಟ್ಕೊಂಡಿದ್ನಿ, ಆದರೂ ಸ್ವಲ್ಪ ತಳ ಹಿಡಿತಾ ಇದೆ. ಸೊ ಹಾಗಾಗಿ ಕೈ ಆವಾಗವಾಗ ಈ ಕೈ ಆಡಿಸ್ಕೊತಾ ಇರಬೇಕು. ಜೊತೆಗೆ ಗಟ್ಟಿ ತಳದ ಪಾತ್ರೆನ ಯೂಸ್ ಮಾಡ್ಕೋಬೇಕು. ಬೆಲ್ಲದನ್ನ ಕೂಡ ರೆಡಿ ಆಯಿತು. ಈಗ ಮೊಸರನ್ನಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನಿವತ್ತು ಮೊಸರನ್ನ ದೇವಸ್ಥಾನದಲ್ಲಿ ಪ್ರಸಾದ ರೂಪದಲ್ಲಿ ತಿಂತೀವಲ್ಲ, ಆ ಮೊಸರನ್ನ ಥರ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಬಾಣಲಿ ಬಿಸಿ ಆಯಿತು, ಎಣ್ಣೆ ಹಾಕಾಯಿತು, ಕರಿಬೇವಿನ ಸೊಪ್ಪು ಕೂಡ ಹಾಕಾಯಿತು, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ಸ್ಟವ್ನ ಆಫ್ ಮಾಡಿಕೊಂಡು ಸ್ಮ್ಯಾಶ್ ಮಾಡ್ಕೊಂಡ್ರಂಥ ಅನ್ನನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅನ್ನ ವಿಶಿಲ್ ಬಂದಮೇಲೆ ಮತ್ತೆ ಸ್ಮ್ಯಾಶ್ ಮಾಡ್ಕೋಬೇಕು. ನಂತರ ಇದಕ್ಕೆ ಮನೆ ಮೊಸರಾದರೂ ಆಯಿತು ಅಥವಾ ಅಂಗಡಿ ಮೊಸರಾದರೂ ಆಯಿತು ಸೇರಿಸ್ಕೋಬೋದು. ಮನೆ ಮೊಸರು ಇದ್ರಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ಮನೆ ಮೊಸರು ಇಲ್ವಲ್ಲ, ಹಾಗಾಗಿ ಅಂಗಡಿ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಮೊಸರು ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು. ಬರೀ ಮೊಸರು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ನೀರು ಸೇರಿಸ್ಕೊಂಡು ಉಪ್ಪು, ಆಮೇಲೆ ದಾಳಿಂಬೆ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ದೇವಸ್ಥಾನದಲ್ಲಿ ಕೊಡುವ ಪ್ರಸಾದ ರೀತಿಯಲ್ಲೇ ಮೊಸರನ್ನ ರೆಡಿಯಾಗುತ್ತೆ. ನನ್ನ ಮಗಳು ತಿಂಡಿ ಮಾಡೋಕ್ಕೆ ಬಿಡ್ತಾಯಿಲ್ಲ, ಹಿಂದ್ಗಡೆ ನಿಂತ್ಕೊಂಡು ಅಮ್ಮ ನಾಯಿ ಮರಿ ಬೇಕು ಅಂತ ಟಾರ್ಚರ್ ಕೊಡ್ತಿದ್ದಾಳೆ. ಏನು ಅಂತ ಕೇಳಿಸ್ಕೊಳ್ಳಿ.
ಅಮ್ಮ, ಅದು ಪುಟಾಣಿ ನಾಯಿ ಮರಿ ಅಮ್ಮ, ಹುಟ್ಟಿ ಒಂದು 3-4 ದಿನ ಆಗೈತಷ್ಟೇ, 3-4 ದಿನ ಆಗೈತಷ್ಟೇ ಅಮ್ಮ. ಅದಕ್ಕೆ ಅಮ್ಮ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಬರಬೇಕು, ಹೆಂಗೆ ಹೋಗ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ ಅಮ್ಮ.
ಹ್ಞೂ ಹ್ಞೂ ಹ್ಞೂ
ಮೊದಲೇ ಚಳಿ ಅಲ್ವಾ, ಅದಿದು ಅಂಗಡಿ ಕಂಬ ಐತಲ್ಲ ದಪ್ಪದು, ಇಷ್ಟು ದಪ್ಪದು, ಅದ್ರ ಕೆಳಗಡೆ ಅದ್ರಲ್ಲಿ ಬಾಕ್ಸ್ ಎಲ್ಲ ಇಟ್ಟವ್ರೆ.
ಹ್ಞೂ
ಆ ಬಾಕ್ಸ್ ಸಂದಿಯಲ್ಲಿ ಹೋಗಿ ಔಸ್ಕೊಂಡಿತ್ತು.
ಹ್ಞೂ
ಕೊನೆಗೆ ಮತ್ತೆ ಆಚೆ ಬಂದೈತೆ.
ಹ್ಞೂ
ನೋಡಿದ್ರೆ ಪುಟಾಣಿ. ನಿಮಗೆ ಭಯ ಅಂದ್ಬಿಟ್ಟು ನಮಗೆ ಸಾಕಲ್ವಲ್ಲಮ್ಮ ನೀವು.
ಆಯ್ತು, ಅದನ್ನ ಕರ್ಕೊಂಡು ಹೋಗ್ತಾಳಗ.
ಆಚೆ ಹೋದ್ರೆ ಏನು ಮಾಡ್ತೀಯವ್ವ?
ಹ್ಞೂ.
ಕೇಳಿಸ್ಕೊಂಡ್ರಲ್ಲ, ಅಲ್ಲೊಂದು ನಾಯಿ ಮರಿ ನೋಡಿದ್ಲಂತೆ. ಹಾಲು ತೊಗೊಬರೋಕ್ಕೆ ಅವಳನ್ನೇ ಕಳಿಸಿದ್ದೆ, ಹಾಲು ಮೊಸರು ತರೋಕ್ಕೆ. ನಾಯಿ ಮರಿ ನೋಡ್ಬಿಟ್ಟವಳೆ, ಏನು ಬೇಕು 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 ಅಂತ ಹಿಂಸೆ ಕೊಡ್ತಾವಳೆ. ಅವಳೇ ಎದ್ದೇಳಲ್ಲ, ಅವಳು ಎದ್ದೇಳೋದೇ ಲೇಟು, 8 ಗಂಟೆಗೆ ಎದ್ದೇಳ್ತಾಳೆ. ಅವಳನ್ನ ಎದ್ದು ಅವಳನ್ನ ರೆಡಿ ಮಾಡಿ ತಿನ್ನಿಸಿ ತಲೆ ಬಾಚಿ ಅವಳು ಶೂ ಹಾಕಿ ಕಳಿಸೋ ಅಷ್ಟರಲ್ಲಿ ನನಗೆ ಸುಸ್ತಾಗೋರುತ್ತೆ. ಅದ್ರ ಜೊತೆ ನಾಯಿ ಮರಿ ತಂದರೆ ನಾಯಿ ಮರಿ ನಾನು ಎಲ್ಲಿ ನೋಡ್ಕೊಳ್ಳೋಣ ನಾನು. ನಾಯಿ ಅಂದರೆ ಸಾಕು, ಕಿಲೋಮೀಟ್ರ್ಗಟ್ಟಲೆ ದೂರ ಹೋಗೋ ನನಗೆ ನಾಯಿ ಸಾಕನಂತ ಹೇಳ್ತಾವಳೆ. ಕೊನೆಗಂತೂ ಆಯಿತು ಮಗಳೇ ತಗೊಬರೋಣ, ನಾನೇ ನೋಡ್ಕೊತೀನಿ ಅಂದ್ಬಿಟ್ಟು ನಾನೇ ರಾಜಿ ಆಗಿಬಿಟ್ಟೆ. ರಾಜಿಯಾಗಿ ಸಮಾಧಾನ ಮಾಡಿ ಮುಖ ತೊಳೆಯೋಕೆ ಕಳಿಸಿ ನೆಕ್ಸ್ಟು ಇನ್ನೇನು ತಿಂಡಿ ಮಾಡಬೇಕು ಫೈನಲಾಗಿ ಅದು ಮಾಡೋಣ ಅಂತ ಅದ್ರ ಕಡೆಗೆ ಗಮನ ಕೊಟ್ಟೆ. ಈಗ ಪುಳಿಯೋಗರೆ ಮಾಡ್ಕೊಬಿಡೋಣ. ಪುಳಿಯೋಗರೆಗೆ ಪಾತ್ರೆ ಇಟ್ಟಾಯಿತು, ಎಣ್ಣೆ ಕೂಡ ಬಿಸಿ ಆಯಿತು, ಸಾಸಿವೆ ಹಾಕ್ದೆ, ಬಟ್ ಇನ್ನೂ ಚಟಾಪಟ ಸೌಂಡ್ ಬರ್ತಾಯಿಲ್ಲ, ಇನ್ನೂ ಸ್ವಲ್ಪ ಎಣ್ಣೆ ಕಾಯಬೇಕಿತ್ತು ಅನಿಸುತ್ತೆ. ನನ್ನ ಮಗಳು ಟೆನ್ಷನಲ್ಲಿ ಎಣ್ಣೆ ಕಾಯಿತು ಅಂತ ನೋಡ್ದಲೇ ಸಾಸಿವೆ ಹಾಕ್ಬಿಟ್ಟೆ. ಪರವಾಗಿಲ್ಲ, ಆಮೇಲಾದರೂ ಸಿಡಿತಿತ್ತು. ಈಗ ಸಿಡಿಯೋಕ್ಕೆ ಶುರು ಆಯಿತು. ಈಗ ಅದಾದಮೇಲೆ ನೆಕ್ಸ್ಟು ಇಲ್ಲಿ ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ. ಕಡಲೆ ಬೀಜ ಜಾಸ್ತಿ ಬೇಕೇ ಬೇಕು ನಮ್ಮ ಮನೇಲಿ. ಕಡಲೆ ಬೀಜ ಇಲ್ಲ ಅಂತ ಅಂದರೆ ಚಿತ್ರಾನ್ನ ಆಗಲಿ ಪುಳಿಯೋಗರೆ ಆಗಲಿ ಯಾರೂ ತಿನ್ನಲ್ಲ. ಕಡಲೆ ಬೀಜ ಜಾಸ್ತಿ ಅಂದರೆ ಜಾಸ್ತಿ ಇರಲೇಬೇಕು. ನಮ್ಮ ಮನೆಯವ್ರಿಗಾಗಲಿ ಮಕ್ಕಳಿಗಾಗಲಿ ನನಗಾಗಲಿ ಕಡಲೆ ಬೀಜ ಬೇಕೇ ಬೇಕು. ತುಂಬಾ ಇಷ್ಟ ಕಡಲೆ ಬೀಜ. ಸೊ ಹಾಗಾಗಿ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆದಮೇಲೆ ನಿಮಗೆ ಕಡಲೆಬೇಳೆ ಬೇಕು ಅಂತಂದರೆ ಹಾಕೋಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಕಡಲೆ ಬೀಜನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಅಲ್ಲ, ಸ್ವಲ್ಪನೇ ಸ್ವಲ್ಪ ಕಡಲೆ ಬೀಜನ ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಕಡಲೆಬೇಳೆ ಎಲ್ಲ ಸೇರಿಸ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನನಗೆ ಈ ಸರಿ ಪುಳಿಯೋಗರೆನ ಮನೇಲಿ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಲಿಲ್ಲ. ಸೊ ಹಾಗಾಗಿ ಅಂಗಡಿದು ಪುಳಿಯೋಗರೆನೇ ಯೂಸ್ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಚಟಾಪಟ ಅಂತ ಸೌಂಡ್ ಬಂದಾಯಿತು. ನಂತರ ಈಗ ಒಣಮೆಣ್ಸಿನ್ಕಾಯಿನೂ ಕೂಡ ಆ್ಯಡ್ ಮಾಡಿಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಸ್ವಲ್ಪ ಹುಣಸೆಹಣ್ಣ ಆಗಲೇ ನೆನೆಯೋಕ್ಕಿಟ್ಟಿದ್ದೆ. ನೆನೆಸಿರೋ ಹುಣಸೆಹಣ್ಣ ಈಗ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹುಣಸೆಹಣ್ಣ ಸೇರಿಸ್ಕೋಬೋದು. ನಂತರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹುಣಸೆಹಣ್ಣಿದ್ದು ನೀರೆಲ್ಲ ಫುಲ್ಲು ಡ್ರೈ ಆಗೋವರೆಗೂ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹುಳಿನ ಮ್ಯಾನೇಜ್ ಮಾಡುತ್ತೆ. ಸೊ ಹಾಗಾಗಿ ನಾನು ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹುಳಿ ಬೇಯಬೇಕಾದ್ರೇ ಈಗ ಇದಕ್ಕೆ ನಾನು ಪುಳಿಯೋಗರೆ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದು ಅಂಗಡಿದು ಪುಳಿಯೋಗರೆ ಪುಡಿ, ಮನೇಲಿ ಮಾಡಿಲ್ಲ, ಟೈಮ್ ಇರಲಿಲ್ಲ ಅಂತ ನಾನು ಮನೇಲಿ ಮಾಡಿಲ್ಲ. ಅಂಗಡಿದು ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲನೂ ಬೇಯಿಸ್ಕೋಬೇಕು. ಆ ಹುಳಿ ಎಲ್ಲ ಆ ಪೌಡ್ರಿಗೆ ಹಿಡಿಬೇಕು, ಚೆನ್ನಾಗಿರುತ್ತೆ. ಪುಳಿಯೋಗರೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಮ್ಮ ಮನೆಯವ್ರು ಈ ಸತಿ ಹೊರಗಡೆ ತಂದಿದ್ರು ಪುಳಿಯೋಗರೆ, ತುಂಬ ಚೆನ್ನಾಗಿತ್ತು. ಈಗ ಎಲ್ಲ ಕೂಡ ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ನೀರಿನ ಅಂಶ ಎಲ್ಲ ಡ್ರೈ ಆಗ್ತಾಯಿದೆ. ಅದು ಡ್ರೈ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೀರಿನ ಅಂಶ ಎಲ್ಲ ಹೋಗಿ ಗೊಜ್ಜು ರೆಡಿ ಆಯಿತು. ಈಗ ನಾನು ಅನ್ನನ ತಣ್ಣಗಾಗಿ ಇಟ್ಕೊಂಡಿದ್ದೆ, ಬಿಸಿ ಅನ್ನನ. ಆ ತಣ್ಣಗಾಗಿರೋ ಅನ್ನನ ಈ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇಲ್ಲಿ ತುರಿದಿಟ್ಕೊಂಡಂಥ ಕೊಬ್ಬರಿ ತುರಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ತುರಿನ ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಫೈನಲಾಗಿ ಪುಳಿಯೋಗರೆ ಕೂಡ ರೆಡಿ ಆಯಿತು. ತಿಂಡಿಗಳೆಲ್ಲ ರೆಡಿ ಆದರೂ ಕೂಡ ನನ್ನ ಮಗಳಿದ್ದು ನಾಯಿ ಮರಿ ಜಪ ಮಾತ್ರ ಕಡಿಮೆ ಆಗಲೇ ಇಲ್ಲ. ರೆಡಿ ಆಗಬೇಕಾದ್ರೂ ಅಮ್ಮ ನಾಯಿ ಮರಿ, ಅಮ್ಮ ನಾಯಿ ಮರಿ, ಅಮ್ಮ ನಾಯಿ ಮರಿ, ನಾಯಿ ಮರಿ. ನನಗಂತೂ ಕೇಳಿ ಕೇಳಿ ಸಾಕಾಯಿತು. ಇವತ್ತು 3 ಥರದ ವೆರೈಟಿ ತಿಂಡಿಗಳು ಕೂಡ ರೆಡಿ ಆಯಿತು. ನಿಮಗೆ ಇವತ್ತಿನ ಈ video ಇಷ್ಟ ಆಯಿತು ಅಂತ ನಾನು ಅನ್ಕೋತೀನಿ. ಅದೇ ರೀತಿ ನಿಮ್ಮ ಮನೇಲೂ ಕೂಡ ನಿಮ್ಮ ಮಕ್ಕಳು ಇದೇ ರೀತಿ ಹಠ ಮಾಡ್ತಾರೆ ಅನ್ನೋದನ್ನ ನಮಗೆ ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ನೀವು ಕೂಡ ಈ ಅಡುಗೆನ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ PruthviSunil@25 YouTube channel subscribe ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. Thank you for watching.